ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ದುಪ್ಪತ್ ಮಹಾಗಾವ ಮಹಾಗಾವಂ ಗ್ರಾಮ ಪಂಚಾಯಿತಿಯ PDO ಅನಿತಾ ರಾಠೋಡ್ ಲಂಚ ಸ್ವೀಕರಿಸುತ್ತಿದ್ದ ವೇಳೆ ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ನಿವೇಶನವೊಂದರ ಡಿಜಿಟಲ್ ಖಾತೆ ಮಾಡಿಕೊಡಲು ಲಂಚಕ್ಕೆ ಬೇಡಿಕೆ ಇಟ್ಟು ಆರೋಪದ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಅವರನ್ನ ಬಂಧಿಸಿದ್ದಾರೆ. ಈ ಘಟನೆ ಬೀದರ್ ಜಿಲ್ಲೆಯಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಲೋಕಾಯುಕ್ತ ಮೂಲಗಳ ಪ್ರಕಾರ ಚಿರಾಗ್ ಬಿ ಗ್ರಾಮದ ರಾಜ್ಕುಮಾರ್ ಪಾಟೀಲ್ ಎಂಬುವವರಿಗೆ ಸೇರಿದ ನಿವೇಶನದ ಡಿಜಿಟಲ್ ಖಾತೆ ಮಾಡಿಕೊಡಲು ಅನಿತಾ ರಾಠೋಡ್ ಅವರು ಹನ್ನೆರಡು ಸಾವಿರ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು. ಈ ಬಗ್ಗೆ ರಾಜ್ಕುಮಾರ್ ಪಾಟೀಲ್ ಅವರು ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದರು. ದೂರಿನ ಮೇರೆಗೆ ಕಾರ್ಯಪ್ರವೃತ್ತರಾದ ಲೋಕಾಯುಕ್ತ ಪೊಲೀಸರು ಮಂಗಳವಾರ ದುಪದ್ ಮಹಾ ಗಾಂವ್ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ದಾಳಿ ನಡೆಸಿದರು. ದಾಳಿ ವೇಳೆ ಅನಿತಾ ಟಾ ಅನಿತಾ ರಾಠೋಡ್ ಲಂಚದ ಹಣವನ್ನ ಪಡೆಯುತ್ತಿದ್ದಾಗ ಅವರನ್ನ ಬಂಧಿಸಲಾಯಿತು. ಈ ಪ್ರಕರಣದಲ್ಲಿ ಅನಿತಾ ರಾಠೋಡ್ ಅವರ ಪತಿ ದಯಾನಂದ್ ರಾಠೋಡ್ ಅವರನ್ನು ಸಹ ಲಂಚದ ಅಗರ ಲಂಚದ ಹಣವನ್ನು ಸ್ವೀಕರಿಸುತ್ತಿದ್ದ ಆರೋಪದ ಮೇಲೆ ಬಂಧಿಸಲಾಗಿದೆ. ಲೋಕಾಯುಕ್ತ ಪೊಲೀಸರು ಇಬ್ಬರನ್ನು ವಶಕ್ಕೆ ತೆಗೆದುಕೊಂಡು ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ. ಲೋಕಾಯುಕ್ತ ಡಿವೈಎಸ್ಪಿ ಹನುಮಂತರಾವ್ ಅವರ ನೇತೃತ್ವದಲ್ಲಿ ನಡೆದ ಈ ದಾಳಿಯಲ್ಲಿ ಶೇಖರ್ ಪಟೇಲ್ ಸೇರಿದಂತೆ ಹಲವು ಸಿಬ್ಬಂದಿ ಅಧಿಕಾರಿಗಳು ಭಾಗವಹಿಸಿದರು. ಬಂಧಿತರನ್ನು ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿದ ನಂತರ ಪ್ರಕರಣದ ತನಿಖೆಯನ್ನ ಮುಂದುವರಿಸಲಾಗಿದೆ ಎಂದು ಲೋಕಾಯುಕ್ತ ಮೂಲಗಳು ತಿಳಿಸಿವೆ. ಈ ಪ್ರಕರಣದಲ್ಲಿ ಇನ್ನೂ ಹಲವು ಆಯಾಮಗಳು ಹೊರಬರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ.
ಎಲ್ಲಿ ಅಲ್ಲೇ ಇದು ಮಾಡ್ತಾರೆ. ಬೋರ್ಡ್ ಈ ಕಡೆ ಗ್ರೀನ್ ಗೇಟ್.
ಏ ರಮೇಶ,
ಗಾಡ್ಯಾಗ ಹಾಕ್ತೀನಿ, ಡ್ರೈವಿಂಗ್ ಮಾಡ್ಕೊ ಸಾಕಂತ.
ಏ ರಕನ್ ಸ್ವಲ್ಪ ಚಪ್ಪಲಿ ಕಾಣಕದ ಅದು ಕಾಣ.
ಹಾಕುವ ಅಲ್ಲಿ ಬೇಕಾದ ಕಾಲ.
ಅಲ್ಲ, ಒಂದಲ್ಲ ಬೇರೆ. ಅದೇ ಅದಕ್ಕೆ ಹೊಂದೂರ್ ದಾರಿ ಬಂದು ಬೇಸ್ತಾನೆ. ಇಲ್ಲ.